ಕತ್ತೆ ಹಾಲಿಗೆ ಬೇಡಿಕೆ ಹೆಚ್ಚು. ಕತ್ತೆ ಹಾಲು ಮಾರಾಟಗಾರರಿಗೆ ಉತ್ತಮ ವ್ಯಾಪಾರವಾಗುತ್ತಿರುವುದು ಜನರ ಹುಬ್ಬೇರುವಂತೆ ಮಾಡಿದೆ. ಹೌದು, ಇದು ಚಳ್ಳಕೆರೆ ನಗರದ ವಿವಿಧ ವಾರ್ಡ್ಗಳಲ್ಲಿ ಮನೆ ಮನೆಗೆ ಕತ್ತೆಯೊಂದಿಗೆ ಹೋಗಿ ಅಲ್ಲೇ ಹಾಲು ಕರೆದು ಮಕ್ಕಳಿಗೆ ಕುಡಿಸುತ್ತಿದ್ದ ದೃಶ್ಯ janadhwani news ಕ್ಯಾಮರಾದಲ್ಲಿ ಸೆರೆಯಾಗಿದೆ.
ಈ ಕತೆಯಲ್ಲಿ ಯಾವ್ದಾದ್ರು ಕುಡಿಸ್ತಾರೆ? ಹಾಂ ಹಾಂ. ಎಷ್ಟು ವರ್ಷದಿಂದ ಮಕ್ಕಳು ಎಷ್ಟು ವರ್ಷದಿಂದ ಮಾಡ್ತಾರೆ?
ಕತ್ತೆ ಕೇವಲ ಭಾರ ಹೊರಲು ಮಾತ್ರವಲ್ಲ, ಅದರ ಹಾಲು ಮನುಷ್ಯನ ಆರೋಗ್ಯ ಕಾಪಾಡುವ ದಿವ್ಯ ಔಷಧಿಯಾಗಿದೆ.
ಕುಡಿಸ್ರ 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 ಅವ್ರಿಗೆ.
ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕತ್ತೆ ಹಾಲಿನ ಪ್ರಯೋಜನ ಪಡೆಯಲು ಮುಂದಾಗುತ್ತಿದ್ದಾರೆ. ಹಿಂದಿನ ದಶಕದಲ್ಲಿ ಕೇವಲ ಬಟ್ಟೆ ಒಗೆಯುವ ಮಡಿವಾಳರು ಮತ್ತು ಕುರಿಗಾಹಿಗಳ ಬಳಿ ಭಾರವಾದ ವಸ್ತುಗಳನ್ನು ಹೊರಲು ಕಂಡುಬರುತ್ತಿದ್ದವು. ಹಿಂದಿನ ಕಾಲದಲ್ಲಿ ಮಕ್ಕಳು ಜನಿಸಿದ ತಕ್ಷಣ ಕತ್ತೆ ಹಾಲು ಹುಡುಕಿ ತಂದು ಕುಡಿಸುತ್ತಿದ್ದರು ಎಂಬ ಮಾತುಗಳು ಹಿರಿಯರಿಂದ ಕೇಳಿಬರುತ್ತಿವೆ.
ಇನ್ನೂ ಸ್ವಲ್ಪ ಕುಡಿಸ್ತಾರೆ, ಇನ್ನೂ ಸ್ವಲ್ಪ
ತಾಯಿಯ ಎದೆ ಹಾಲು ಪೌಷ್ಟಿಕ ಸತ್ವಗಳಿಗೆ ಸಮಾನಾಗಿ ಅಂದರೆ ವಿಟಮಿನ್ ಅಂಶಗಳು ಮತ್ತು ಅಗತ್ಯವಾದ ಫ್ಯಾಟಿಕ್ ಆಸಿಡ್ ಅಂಶಗಳನ್ನು ಒಳಗೊಂಡಿರುತ್ತದೆ. ಕತ್ತೆ ಹಾಲಿನ ಆರೋಗ್ಯಕರ ಪ್ರಯೋಜನ ಸಾಕಷ್ಟಿವೆ. ಚರ್ಮ ಸಂಬಂಧಿತ ಹಲವು ಸಮಸ್ಯೆಗಳನ್ನು ಇದು ಬಗೆಹರಿಸುತ್ತದೆ. ಹಸುವಿನ ಹಾಲಿಗಿಂತ ದೇಹದಲ್ಲಿ ಬಹಳ ಬೇಗ ಜೀರ್ಣ ಆಗುತ್ತದೆ. ಕತ್ತೆ ಹಾಲನ್ನ ಎಳೆ ಮಕ್ಕಳಿಗೆ ಕುಡಿಸುವುದರಿಂದ ಹಸುವಿನ ಹಾಲಿಗಿಂತ ಕಡಿಮೆ ಸಾಂದ್ರತೆ ಹೊಂದಿದ್ದು ಪುಟ್ಟ ಮಕ್ಕಳ ದೇಹ ಜೀರ್ಣಾಂಗ ವ್ಯವಸ್ಥೆಗೆ ಸರಿಯಾಗಿ ಹೊಂದಿಕೊಳ್ಳುತ್ತದೆ ಮತ್ತು ಬೇಗ ಜೀರ್ಣವಾಗುತ್ತದೆ.
ಇನ್ನೂ ಸ್ವಲ್ಪ ಕುಡಿಸ್ತಾರೆ, ಇನ್ನೂ ಸ್ವಲ್ಪ.
ಶಿಶುಗಳಲ್ಲಿ ಗ್ಯಾಸ್ಟ್ರಿಕ್ ಮತ್ತು ಅಜೀರ್ಣತೆ ಉಂಟಾಗುವುದಿಲ್ಲ ಎಂಬ ಕಾರಣದಿಂದ ಮನೆಯಲ್ಲಿನ ಎಂಟು ಹತ್ತು ವರ್ಷದ ಮಕ್ಕಳಿಗೂ ಕೂಡ ಕತ್ತೆ ಹಾಲಿನ ಸೇವನೆ ಮಾಡಿಸುತ್ತಾರೆ.
ಈ ಕತೆಯಲ್ಲಿ ಯಾವ್ದಾದ್ರು ಕುಡಿಸ್ತಾರೆ?
ವರ್ಷಕ್ಕೆ ಒಂದು ಬಾರಿಯಾದರೂ ಕತ್ತೆ ಹಾಲನ್ನ ಮಕ್ಕಳಿಗೆ ಕುಡಿಸುವುದರಿಂದ ಅವರ ದೇಹ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವುದರ ಜೊತೆಗೆ ಕೆಮ್ಮು, ಹೊಟ್ಟೆಯಲ್ಲಿನ ಸೋಂಕು ಮತ್ತು ಚರ್ಮದ ಸೋಂಕು ಇಲ್ಲವಾಗುತ್ತದೆ ಎಂಬ ನಂಬಿಕೆ ಮನೆ ಮಾಡಿದೆ.
ಹಾಂ ಹಾಂ. ಎಷ್ಟು ವರ್ಷದಿಂದ ಮಕ್ಕಳು ಎಷ್ಟು ವರ್ಷದಿಂದ ಮಾಡ್ತಾರೆ? ಕುಡಿಸ್ರ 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 ಅವ್ರಿಗೆ. ಈ ಕತೆಯಲ್ಲಿ ಯಾವ್ದಾದ್ರು ಕುಡಿಸ್ತಾರೆ?
ಕತ್ತೆ ಹಾಲು ಹಸುವಿನ ಹಾಲಿಗಿಂತ ಹೆಚ್ಚು ಪ್ರಯೋಜನಕಾರಿಯಾಗಿರುವುದರಿಂದ ದುಬಾರಿ.
ಹಾಂ ಹಾಂ.
ಕತ್ತೆ ಹಾಲಿನಲ್ಲಿ ವಿವಿಧ ವಿಟಮಿನ್ಗಳು ಹೇರಳವಾಗಿರುತ್ತವೆ.
ಎಷ್ಟು ವರ್ಷದಿಂದ ಮಕ್ಕಳು ಎಷ್ಟು ವರ್ಷದಿಂದ ಮಾಡ್ತಾರೆ?
ಹಾಲು ಮಾರಾಟಗಾರರು ಕತ್ತೆ ಹಾಲು ಸಿಗುವುದೇ ಅಪರೂಪವಾಗಿದ್ದು ಗ್ಯಾಸ್ಟ್ರಿಕ್, ಬಿಪಿ ಮತ್ತು ಸಕ್ಕರೆ ಕಾಯಿಲೆ ಕೂಡ ಕಡಿಮೆಯಾಗುತ್ತದೆ ಎಂಬ ನಂಬಿಕೆ ಇರುವುದರಿಂದ ಖರೀದಿಸಿ ಸೇವನೆ ಮಾಡಿ ಮಾಡುತ್ತಾರೆ ಎಂದು ಪೋಷಕರು ಹೇಳುತ್ತಾರೆ.
ಕುಡಿಸ್ರ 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 ಅವ್ರಿಗೆ.
ಎರಡು ಕತ್ತೆಗಳಿಂದ ದಿನಕ್ಕೆ ಅರ್ಧ ಲೀಟರ್ ಹಾಲು, ಹಸುವಿನಲ್ಲಿ ಬರುವಷ್ಟು ಹಾಲು ಕತ್ತೆಗಳಲ್ಲಿ ಲಭ್ಯವಿರುವುದಿಲ್ಲ.
ಈ ಕತೆಯಲ್ಲಿ ಯಾವ್ದಾದ್ರು ಕುಡಿಸ್ತಾರೆ? ಹಾಂ ಹಾಂ.
ಎರಡು ಕತ್ತೆಗಳಿಂದ ದಿನಕ್ಕೆ
ಎಷ್ಟು ವರ್ಷದಿಂದ ಮಕ್ಕಳು ಎಷ್ಟು ವರ್ಷದಿಂದ ಮಾಡ್ತಾರೆ?
ಕೇವಲ ಅರ್ಧ ಲೀಟರ್ನಷ್ಟು ಹಾಲು ಮಾತ್ರ ಬರುತ್ತದೆ.
ಕುಡಿಸ್ರ ಕುಡಿಸ್ರ
ಮೂರು ಚಮಚ ಹಾಲಿಗೆ ನೂರು ರೂನಂತೆ ಮಾರಾಟ ಮಾಡುತ್ತಿದ್ದಾರೆ.
ಕುಡಿಸ್ರ ಅವ್ರಿಗೆ.
ಜನರಿಗೆ ಮೋಸವಾಗದಂತೆ ಅವರ ಎದುರೇ ಕರೆದು ಕೊಡುತ್ತಾರೆ. ಹಾಲು ಕರೆದು ಕುಡಿಸಲಾಗುವುದು ಎಂದು ಕತ್ತೆ ಸಾಗಾಣಿಕೆ ಮಹಿಳೆ ಮಾಹಿತಿ ನೀಡಿದರು.